ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬೃಹತ್ತಾರತಮ್ಯ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ನಲವತ್ತನೇ ಪದ್ಯ. ಉದ್ವಹ ಮರುತಾನ್ವಿತ ವಿರಾದ ವಿದ್ವಿತೀಯ ಸಂಜಯನು ತುಂಬುರ ವಿದ್ವದುತ್ತಮ ಜನ್ಮೇಜಯ ತ್ವಷ್ಟಯುತ ಚಿತ್ರರಥ ಸದ್ವಿನುತ ದಮಘೋಷ ಕದಂಬ ಕಬ ಕಬಂಧದ ಕಬಂಧದ್ವಯರು ಗಂಧರ್ವದನೋ ಮನೋ ಪದ್ಮಸಂಭವಯುತಾಕ್ರೂರ ಕಿಶೋರ ನೆನೆಸುವನು. ತುಂಬುರ ತುಂಬುರ ಎಂಬ ಗಂಧರ್ವನಿಗೆ ಎರಡು ಅವತಾರಗಳು. ಒಂದನೇದು ವಿರಾಧ, ವಿರಾಧ ಅನ್ನುವ ರಾಕ್ಷಸನಾಗಿ ಹುಟ್ಟುತ್ತಾನೆ. ಕುಬೇರನ ಶಾಪದಿಂದ ರಾಕ್ಷಸನ ಜನ್ಮ ಬಂದಿದೆ ಅವನಿಗೆ. ಈ ತುಂಬುರ ಗಂಧರ್ವಪತಿಯೇ ದ್ವಾಪರದಲ್ಲಿ ಉದ್ವಹ ಎಂಬ ಮರುತನ ಆವೇಶಯುಕ್ತನಾಗಿ ಸಂಜಯನಾಗಿ ಅವತಾರವನ್ನು ತೆಗೆದುಕೊಳ್ತಾನೆ. ಚಿತ್ ಮತ್ತು ಚಿತ್ರರಥ ಗಂಧರ್ವನೆಂಬುವನು ತ್ವಷ್ಟೃಯುತ ನಾಮಕ ಸೂರ್ಯನ ಆವೇಶದಿಂದ ತ್ವಷ್ಟೃ ನಾಮಕ ಸೂರ್ಯನ ಆವೇಶದಿಂದ ವಿದ್ವದುತ್ತಮ ಜ್ಞಾನಿ ಉತ್ತಮನಾಗಿರುವಂತಹ ಜನಮೇಜಯರಾಯ ದ್ರುಪದರಾಜನ ಪುತ್ರನಾಗಿ ಅವತರಿಸಿದ್ದಾನೆ. ಧನು ನಾಮಕ ಗಂಧರ್ವನಿಗೆ ದಮಘೋಷ, ಕಬಂಧ ಅಂತ ಎರಡು ಅವತಾರ. ದಮಘೋಷರಾಜನು ಶ್ರೀಕೃಷ್ಣನ ಸೋದರತ್ತೆಯ ಮಗ ಮತ್ತು ಕಬಂಧನೆಂಬ ರಾಕ್ಷಸನು. ಕಿಶೋರ ನಾಮಕ ಗಂಧರ್ವನು ಪದ್ಮಸಂಭವ ಅಂದರೆ ಬ್ರಹ್ಮದೇವರು ಮತ್ತು ಮನು ಸ್ವಯಂಭುವಿನಿಂದ ಆವಿಷ್ಟನಾಗಿ ಅಕ್ರೂರ ಅಂತ ಹೇಳಿ ಅವತಾರವನ್ನು ತೆಗೆದುತ್ತಾನೆ. ಈ ಅಕ್ರೂರ ಶ್ರೀಕೃಷ್ಣ ಭಕ್ತನಾಗಿದ್ದಾನೆ. ವಿರಾಧ ಸಂಜಯರಿಬ್ಬರು ತುಂಬೂರು ಗಂಧರ್ವನ ಅವತಾರ. ರಾಮನು ದಂಡಕಾರಣ್ಯದಲ್ಲಿ ವಿರಾಧನೆಂಬ ರಾಕ್ಷಸನ ನೋಡುತ್ತಾನೆ. ಪೂರ್ವದಲ್ಲಿ ಅವನು ತುಂಬುರ ನಾಮಕ ಗಂಧರ್ವ. ಕುಬೇರನಿಂದ ಊರ್ವಶಿಯನ್ನು ವಿಯೋಗಿಸಿದಿಂದ ಅವನಿಗೆ ಶಾಪ ಬಂದು ರಾಕ್ಷಸನಾಗಿ ಹುಟ್ಟಿರ್ತಾನೆ. ರುದ್ರದೇವರ ವರದಿಂದ ಅವಧ್ಯನಾಗಿದ್ದಾನೆ ಎಂದು ನಿರ್ಣಯದಲ್ಲಿ ಹೇಳಿದ್ದಾರೆ. ಸಮಸ್ತ ಗಂಧರ್ವಪತಿಯಾಗಿರುವಂತಹ ತುಂಬುರನೇ ಉದ್ವಹನೆಂಬ ಮರುದಂಶಯುಕ್ತನಾಗಿ ಹುಟ್ಟುತ್ತಾನೆ. ಅವನೇ ಸಂಜಯ.
ಧನುವೆಂಬ ಗಂಧರ್ವನ ಅವತಾರಗಳೆಂದು ದಮಘೋಷ ಮತ್ತು ಕಬಂಧ ರಾಕ್ಷಸರು. ಕಬಂಧನು ಪೂರ್ವದಲ್ಲಿ ತ್ರಿಜಟ ಎಂಬ ರಾಕ್ಷಸಿಯಲ್ಲಿ ಹುಟ್ಟಿದನು. ಹೀಗೆ ಧನುವೆಂಬ ಗಂಧರ್ವನಿಗೆ ಕಬಂಧ, ದಮಘೋಷ ಎಂಬ ಎರಡು ರೂಪಗಳು. ಕಿಶೋರನೆಂಬ ದೇವಗಾಯಕ ಗಂಧರ್ವನು ಸ್ವಯಂಭುವ ಮನುವಿನ ಅಂಶಯುಕ್ತನಾಗಿ ಅಕ್ರೂರನಾಗಿ ಅವತಾರವನ್ನು ತೆಗೆದುಕೊಳ್ತಾನೆ. ಅಕ್ರೂರನಲ್ಲಿ ಬ್ರಹ್ಮದೇವರ ಆವೇಶ ಇದೆ ಅಂತ ಹೇಳಿ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯ ಹೇಳ್ತಾ ಇದ್ದಾರೆ. ವಾಯುಯುತ ಧೃತರಾಷ್ಟ್ರ ದಿವಿಜರ ಗಾಯಕನು ಧೃತರಾಷ್ಟ್ರನಕ್ರನು ರಾಯ ದ್ರುಪದನು ವಹ ವಿಶಿಷ್ಟಾಹೂಹು ಗಂಧರ್ವ ನಾಯಕ ವಿರಾಡ್ ವಿವಹ ಹಾಹಾಗ್ನೇಯ ವಿದ್ಯಾಧರಣೆ ಅಜಗರ ತಾಯನಿಸುವನು ಉಗ್ರಸೇನನೆ ಉಗ್ರಸೇನಾಖ್ಯ ಧೃತರಾಷ್ಟ್ರ. ದೇವತೆಗಳ ಗಾಯಕನಾಗಿರುವಂತಹ ಗಾನ ಮಾಡುವಂತಹ ಧೃತರಾಷ್ಟ್ರ ಅನ್ನುವಂತಹ ಗಂಧರ್ವ ವಾಯುಯುತನಾಗಿ ವಾಯುದೇವರ ಆವೇಶಯುಕ್ತನಾಗಿ ಅವನೇ ಧೃತರಾಷ್ಟ್ರನಾಗ್ತಾನೆ. ಹೂಹು ಗಂಧರ್ವನಿಗೆ ಎರಡು ಅವತಾರ. ಒಂದು ನಕ್ರ ಅಂದರೆ ಮೊಸಳೆಯಾಗಿ ಅವತಾರವನ್ನು ತೆಗೆದುಕೊಂಡು ಆ ಮೊಸಳೆಯಾಗಿ ಅವತಾರ ತೆಗೆದುಕೊಂಡು ಮಡುವಿನಲ್ಲಿ ಗಜರಾನನ್ನು ಗಜರಾಜನನ್ನು ತ್ರಾಸು ಕೊಡ್ತಾನೆ, ಬಾಧೆ ಪಡಿಸ್ತಾನೆ. ಶ್ರೀಕೃಷ್ಣ ಚಕ್ರದಿಂದ ಹತನಾದ ನಕ್ರ ರೂಪ ಇದು ಒಂದು. ಎರಡನೇದು ರಾಯ ದ್ರುಪದನು, ದ್ರುಪದ ರಾಜನು ವಹ ವಿಶಿಷ್ಟ ಉದ್ವಹ ಮರುತಾವಿಷ್ಟನಾದವನು ದ್ರುಪದನ ಅವತಾರ. ಈ ರೀತಿಯಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ನೋಡ್ರಿ, ಬೃಹತ್ ತಾರತಮ್ಯ ಅಂತ ಹೇಳಿ ಎಲ್ಲ ಒಂದೊಂದು ಕಕ್ಷೆಯಲ್ಲಿರುವಂತಹ ಪ್ರತಿಯೊಬ್ಬರ ಅವತಾರಗಳನ್ನು ಹೇಳ್ತಾ ಇದ್ದಾರೆ. ಬಿಸಜ ಸಂಭವಯುಕ್ತ ವಿಶ್ವಾವಸು ಯುಧಾಮನ್ಯುತ್ತಮೌಜಸ ಬಿಸಜ ಮಿತ್ರಾರ್ಯಮಯುತ ಪರಾವಸು ಎನಿಸುತ್ತಿಪ್ಪ ಅಸಮ ಮಿತ್ರಾನ್ಮಿತನು ಸತ್ಯಜ್ಜಿತು ವಸುದೇಯುಳು ಚಿತ್ರಸೇನ ಚಿತ್ರಸೇನಮೃತಾಂಧಸಕರು ಗಾಯಕರೆಂದು ಕರೆಸುವರಾವ ಕಾಲದಲ್ಲಿ. ವಿಶ್ವಾವಸು ವಿಶ್ವಾವಸು ನಾಮಕ ಗಂಧರ್ವನು ಬಿಸಜ ಸಂಭವಯುಕ್ತ ಕಮಲದಿಂದ ಹುಟ್ಟಿದಂತಹ ಬ್ರಹ್ಮಾವೇಶದಿಂದ ಯುಕ್ತನಾಗಿ ಯುಧಾಮನ್ಯು ಎಂದು ದ್ರುಪರಾಜನ ಮಗನಾಗಿ ಹುಟ್ಟುತ್ತಾನೆ, ಅವತಾರವನ್ನು ತೆಗೆದುಕೊಳ್ತಾನೆ. ಎರಡನೇದು ಪರಾವಸು ಅನ್ನುವಂತಹ ಗಂಧರ್ವನು ಬಿಸಜ ಮಿತ್ರಾಯುಕ್ತ ಅರ್ಯಮಯುಕ್ತನಾಗಿ ಕಮಲಮಿತ್ರನಾಗಿರುವಂತಹ ಅರ್ಯಮನೆಂಬ ಸೂರ್ಯನ ಆವೇಶದಿಂದ ಯುಕ್ತನಾಗಿ ಉತ್ತಮೌಜಸ ಎಂಬ ನಾಮದಿಂದ ದ್ರುಪದರಾಜನಲ್ಲಿ ಅವತಾರವನ್ನು ತೆಗೆದುಕೊಳ್ತಾನೆ. ಚಿತ್ರಸೇನ ಎಂಬ ಗಂಧರ್ವನು ಅಸಮ ಮಿತ್ರಾನ್ವಿತನು ಬಲಿಷ್ಠನಾಗಿರುವಂತಹ ಮಿತ್ರನಾಮಕ ಸೂರ್ಯನ ಆವೇಶದ ಯುಕ್ತನಾಗಿ ಸತ್ಯಜಿತು ಎಂದು ದ್ರುಪದ ರಾಜನ ಕೊನೆಯ ಮಗನಾಗಿ ಹುಟ್ಟುತ್ತಾನೆ. ಇವರು ಮೂರು ಜನ ದ್ರುಪದ ರಾಜನಲ್ಲಿ ಹುಟ್ಟುತ್ತಾ ಇದ್ದಾರೆ. ಈ ಮೂವರು ಗಂಧರ್ವರು ವಸುಧೆಯೊಳು ಭೂಮಿಯಲ್ಲಿ ಯುಧಾಮನ್ಯು, ಉತ್ತಮೌಜಸ, ಸತ್ಯಜಿತರಾಗಿ ಅವತಾರವನ್ನು ತೆಗೆದುಕೊಳ್ತಾರೆ. ಈ ಮೂವರೇ ಗಂಧರ್ವರು ಉತ್ತ ಉತ್ತಮೌಜಸ, ಸತ್ಯಜಿತ, ಯುಧಾಮನ್ಯು ಅಂತ ಹೇಳಿ ಅವತಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಮತ್ತು ಹೇಳ್ತಾರೆ ಅಮೃತಾಂಧಸರು ಅಂತ ಹೇಳಿದ್ರೆ ಅಮೃತವೇ ಯಾರಿಗೆ ಅನ್ನವಾಗಿದೆಯೋ ಆ ದೇವತೆಗಳ ಗಾಯಕರೆಂದು ದೇವಸಭೆಯಲ್ಲಿ ಗಾನ ಮಾಡುವ ಗಂಧರ್ವರೆಂದು ಕರೆಸಿಕೊಳ್ತಾರೆ ಇವರೆಲ್ಲರೂ. ಬಿಸಜ ಅಂದರೆ ಪದ್ಮ, ಅಲ್ಲಿ ಹುಟ್ಟಿದರು ಚತುರ್ಮುಖ ಬ್ರಹ್ಮದೇವರು. ಬ್ರಹ್ಮಾವೇಶಯುಕ್ತನಾದಂತಹ ವಿಶ್ವಾವಸು ಗಂಧರ್ವ ಯುಧಾಮನ್ಯು ಎಂಬುವ ದ್ರುಪದರಾಜನ ಮಗನಾಗ್ತಾನೆ. ಬಿಸಜ ಮಿತ್ರ ಎಂಬ ವಿಶೇಷಣದಿಂದ ಅರಿಯಮನೆಂಬುವನು ಸೂರ್ಯನೆಂದು ಅಭಿಪ್ರಾಯ ಆಗ್ತಾ ಇದೆ. ಯುಧಾಮನ್ಯು ಉತ್ತಮೌಜಸರೇ ಇಬ್ಬರು ರಥದ ಗಾಲಿಗಳನ್ನು ಸಹ ರಕ್ಷಣೆ ಮಾಡ್ತಾ ಇದ್ದಾರೆ. ಕ್ರಮವಾಗಿ ಅವರು ಬ್ರಹ್ಮ ಅರಿಯಮರ ಆವೇಶಯುಕ್ತರಾದಂತಹ ವಿಶ್ವಾವಸು ಪರಾವಸು ಎಂಬ ಗಂಧರ್ವರ ಅವತಾರರಾಗಿರ್ತಾರೆ. ಈ ರೀತಿಯಾಗಿ ತಾತ್ಪರ್ಯದಲ್ಲಿ ಹೇಳ್ತಾ ಇದ್ದಾರೆ. ಮಿತ್ರನೆಂಬ ಸೂರ್ಯನ ಆವೇಶದಿಂದ ಯುಕ್ತನಾದಂತಹ ಚಿತ್ರಸೇನ ಗಂಧರ್ವರಾಜನು ಸತ್ಯಜಿತ್ ಎಂಬುವನಾಗ್ತಾನೆ. ಇವನೇ ದ್ರುಪದರಾಜನ ಮಗ ಎಂದು ಹೇಳಿದ್ದಾರೆ. ಉಳಿದ ಗಂಧರ್ವರುಗಳೆಲ್ಲರೂ ಬಲಿ ಮೊದಲು ಗೋಪಾಲರೆನಿಪರು, ಇಳೆಯೊಳಗೆ ಸೈರಂಧ್ರಿ ಪಿಂಗಳೆ ಅಪ್ಸರ ಸ್ತ್ರೀಯಳು. ತಿಲೋತ್ತಮೆಯು ಪೂರ್ವದಲ್ಲಿ ನಕುಲನಲನನೆ ಪಾರ್ವತಿ ಎನಿಸುವಳು. ಗೋಕುಲದ ಗೋಪಿಯರೆಲ್ಲ ಶಬರಿ ಮುಖ್ಯ ಅಪ್ಸರರು. ಇಪ್ಪತ್ತೆರಡನೇ ಕಕ್ಷೆಯಲ್ಲಿ ಹೇಳಿದಂತಹ ಎಂಟು ಜನ ಗಂಧರ್ವರು ಮತ್ತು ಹಿಂದಿನ ಪದ್ಯದಲ್ಲಿ ಹೇಳಿದಂತಹ ಗಂಧರ್ವರನ್ನು ಬಿಟ್ಟು ಉಳಿದ ಎಲ್ಲ ಗಂಧರ್ವರು, ಬಲಿ ಮೊದಲಾದ ಗಂಧರ್ವರು ಗೋಪಾಲರೆನಿಪರು, ಗೋಕುಲದಲ್ಲಿ ಗೋಪಾಲಕರಾಗಿ ಹುಟ್ಟುತ್ತಾರೆ. ಇನ್ನು ಇಳೆಯೊಳಗೆ, ಇನ್ನು ಭೂಮಿಯಲ್ಲಿ ಸೈಂದ್ರ ಸೈರಂಧ್ರಿ ಎಂಬ ಕುಬ್ಜ ಶ್ರೀಕೃಷ್ಣಗೆ ಗಂಧರ್ವಳು ಗಂಧನ್ನು ಗಂಧವನ್ನು ಕುಬ್ಜೆ ಆ ಗಂಧರ್ವವನ್ನು ಗಂಧವನ್ನು ಪರಮಾತ್ಮನಿಗೆ ಶ್ರೀಕೃಷ್ಣನಿಗೆ ಅರ್ಪಿಸ್ತಾಳೆ. ಇವಳೇ ಪೂರ್ವದಲ್ಲಿ ಪಿಂಗಳೆ ಎಂಬ ಅಪ್ಸರಾಸ್ತ್ರೀಯಾಗಿದ್ದಾಳೆ. ಪೂರ್ವದಲ್ಲಿ ಮೊದಲಿಗೆ ತಿಲೋತ್ತಮೆ ಎಂಬ ಅಪಸ್ತ್ರೀಯಳೇ ನಕುಲನಲನೆ ಶಾಲ್ವನ ಮಗಳಲ್ಲದೆ ಬೇರೊಬ್ಬ ಪತ್ನಿಯೂ ಇದ್ದಾಳೆ. ಆಕೆಯೇ ಪಾರ್ವತಿ ಎನಿಸುವಳು, ಪಾರ್ವತಿ ಎಂಬ ನಾಮದಿಂದ ಕರೆಸಳು. ಶಬರಿ ಮುಖ್ಯ ಅಪ್ಸರರು. ರಾಮಾವತಾರ ಕಾಲದಲ್ಲಿ ಶಬರಿಯಾಗಿ ಹುಟ್ಟಿದ ಅಪ್ಸರೆಯು ಇನ್ನುಳಿದ ಅಪ್ಸರಾ ಸ್ತ್ರೀಯರು ಗೋಕುಲದ ಗೋಪಿಯರು ಕೃಷ್ಣಾವತಾರ ಕಾಲದಲ್ಲಿ ಗೋಪಿಕಾ ಸ್ತ್ರೀಯರಾಗಿ ಅವತಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಪ್ರತಿಯೊಬ್ಬರದು ನೀನು ಹೇಳ್ತಾ ಇದ್ದಾರೆ.
ಪರಮಾತ್ಮನ ಸತಿಯಾಗಲು ಯೋಗ್ಯರಾದ ಕೆಲವು ಅಪ್ಸರೆಯರು, ಅಪ್ಸರೆಯರಲ್ಲಿ ಪಿಂಗಳ ಎಂಬುವಳೊಬ್ಬಳು. ಸೈರಂಧ್ರಿ ಎಂದರೆ ಕೃಷ್ಣಾವತಾರ ಕಾಲದಲ್ಲಿ ಹುಟ್ಟಿರುವಂಥ ಕುಬ್ಜ, ಇವಳು ಕಂಸನ ದಾಸಿ. ಪಿಂಗಳ ಎಂಬುವಳೆ ಕುಬ್ಜ ಅಥವಾ ಸೈರಂಧ್ರಿ ಎಂಬ ಹೆಸರಿನಿಂದ ಎರಡನೇ ಜನ್ಮವನ್ನು ತೊಳೆದಿದ್ದಾಳೆ, ತೆಗೆದುಕೊಂಡಿದ್ದಾಳೆ. ತಿಲೋತ್ತಮೆ ಎನ್ನುವವಳು ನಕುಲನ ಲಲನೆ ಪಾರ್ವತಿ ಎನಿಸುವಳು. ಅಂದರೆ ಪಿಂಗಳ ಎಂಬಲ್ಲಿಯೇ ಪೂರ್ವ ಪಿಂಗಳ ಎಂದು ಹೇಳಬೇಕಾಯ್ತು. ಇಲ್ಲಿ ಮಾತ್ರ ಹಾಗೆ ಹೇಳಿ ಯಾಕೆ ಹೇಳಿದ್ರು ಅದಕ್ಕೆ ಉತ್ತರ ಹೇಳ್ತಾ ಇದ್ದಾರೆ. ಸೂತ್ರಗಳನ್ನು ಅನು ಇದು ಮಾಡಿಕೊಂಡು ನಕುಲನ ಹೆಂಡತಿ ಪೂರ್ವದಲ್ಲಿ ತಿಲೋತ್ತಮೆ ಎಂಬ ಮೂಲವಚನವಿರುತ್ತದೆ. ನಕುಲನ ಪತ್ನಿ ಪೂರ್ವದಲ್ಲಿ ತಿಲೋತ್ತಮೆ ಎಂದು ಅಪ್ಸರ ಎಂದು ಅರ್ಥ ಆಗ್ತಾ ಇದೆ. ಕೃಷ್ಣನ ಕ ಹುಟ್ಟಿರುವಂತಹ ಗೋಪ ಗೋಪಿಕಾ ಸ್ತ್ರೀಯರೆಲ್ಲರೂ ಅಪ್ಸರಾ ಸ್ತ್ರೀಯರು. ಅವರೆಲ್ಲರೂ ಉಪನಯನ ಸಂಸ್ಕಾರದ ಪೂರ್ವದಲ್ಲಿಯೇ ಶ್ರೀಕೃಷ್ಣ ಅಂಗಸಂಗು ತಮಗೆ ಆಗಬೇಕೆಂದು ತಪಸ್ಸನ್ನು ಮಾಡಿರ್ತಾರೆ. ಅವರು ತಪಸ್ಸನ್ನು ಮಾಡಿ ವರವನ್ನು ಪಡೆದಿರ್ತಾರೆ. ಆ ಪ್ರಕಾರ ಆಗಿದೆ. ಶಬರಿ ಎನ್ನುವಳು ಅಪ್ಸರಾಸ್ತ್ರೀ, ಶಾಪ ನಿಮಿತ್ತದಿಂದ ಅವಳಿಗೆ ಶರ ಶಬರಿ ಜನ್ಮ ಬಂದಿದೆ. ಶ್ರೀರಾಮಚಂದ್ರ ದೇವರಿಗೆ ಫಲ ಸಮರ್ಪಣದಿಂದ ಶಾಪದ ನಿವೃತ್ತಿ ಆಗತ್ತೆ ಅಂಥೇಳಿ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಕೃಷ್ಣವರ್ತನ ಸುತರೊಳಗೆ ಶತದಷ್ಟ ಸಾವಿರ ಸ್ತ್ರೀಯರಲ್ಲಿ ಪ್ರವಿಷ್ಟಳಾಗಿರ ಮಾಂಬ ತತ್ತದ್ನಾಮರೂಪದಲ್ಲಿ. ಕೃಷ್ಣ ಮಹಿಷಿಯರೊಳಗೆ ಇಪ್ಪರು ತ್ವಷ್ಟು ಪುತ್ರಿ ಕುಶೆ ಕಶೇರು ಇವರಳು ಶ್ರೇಷ್ಠಲೆನೆಪ ಉಳಿದ ಋಷಿಗಣ ಗೋಪಿಕಾ ಸಮರು. ಕೃಷ್ಣವರ್ತ್ಮನ ಅಗ್ನಿದೇವರ ಅಂದರೆ ಅಗ್ನಿಸುತರೊಳಗೆ ಅಂದರೆ ಪೂರ್ವದಲ್ಲಿ ಅಗ್ನಿಪುತ್ರರು ಶ್ರೀಹರಿಯ ಅಂಗಸಂಗ ಅಪೇಕ್ಷದಿಂದ ತಪಸ್ಸು ಮಾಡಿದ್ದಾರೆ. ಕೃಷ್ಣಾವತಾರ ಕಾಲದಲ್ಲಿ ನಿಮಗೆ ಅಂಗಸಂಗವನ್ನು ಕೊಡ್ತೇನೆ ಅಂತ ಹೇಳಿ ವಾಯುವಿನ ದ್ವಾರ ಅವರಿಗೆ ವರವನ್ನು ಕೊಟ್ಟಿದ್ದಾನೆ. ಈಗ ಕೃಷ್ಣಾವತಾರ ಕಾಲದಲ್ಲಿ ಹದಿನಾರು ಸಾವಿರದ ನೂರು ಜನರು ಗೋಪಿಕಾ ಸ್ತ್ರೀಯರಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಶ್ರೀಕೃಷ್ಣನು ಈ ಶತದ್ರಷ್ಟ ಸಾವಿರ ಹದಿನಾರು ಸಾವಿರ ನೂರು ಜನರನ್ನು ಮದುವೆಯಾಗಿದ್ದಾನೆ. ಈ ಎಲ್ಲ ಗೋಪಿಕಾ ಸ್ತ್ರೀಯರಲ್ಲಿ ತತ್ತತ್ ನಾಮರೂಪದಲ್ಲಿ ಆಯಾ ಗೋಪಿಯರ ನಾಮ ಮತ್ತು ಹೆಸರಿನಿಂದ ರಮಾಂಬ ಮಹಾಲಕ್ಷ್ಮೀ ದೇವಿಯರು ಶ್ರೀಕೃಷ್ಣ ಮಹಿಷಿಯರೊಳಗೆ ಶ್ರೀಕೃಷ್ಣ ದೇವರ ಆ ಹೆಂಡತಿಯರಲ್ಲಿ ಪ್ರವಿಷ್ಟಳಾಗಿದ್ದಾಳೆ. ಅವಳ ಅವರ ಅಂದರೆ ಲಕ್ಷ್ಮೀದೇವಿಯ ಆವೇಶ ಅವರಲ್ಲಿ ಇದೆ. ಇದರಲ್ಲಿ ತ್ವಷ್ಟು ಪುತ್ರಿ ಕಶೇರು ಎಂಬ ಕನ್ಯೆಯಲ್ಲಿ ತ್ವಷ್ಟು ನಾಮಕ ಸೂರ್ಯನ ಪುತ್ರಿಯಾಗಿರುವಂತಹ ಆ ಕಶೇರುವಲ್ಲಿ ರಮಾದೇವಿ ಆ ರಮಾದೇವಿಯ ಆವೇಶ ಹೆಚ್ಚಿಗೆ ಇದ್ದ ಕಾರಣ ಇವರಲ್ಲಿ ಅವಳು ಶ್ರೇಷ್ಠಳಾಗಿದ್ದಾಳೆ. ಇವರೆಲ್ಲ ಆಜಾನಜ ದೇವತೆಗಳಿಗೆ ಸಮಾನರಾಗಿದ್ದಾರೆ. ಉಳಿದ ಋಷಿಗಣ ಹಿಂದೆ ಹೇಳಿದಂತಹ ನಾರದ, ಭೃಗ್ವಾದಿ ಮತ್ತು ಮರಿಚಾದಿ ಹತ್ತೊಂಬತ್ತನೇ ಕಕ್ಷೆಯಲ್ಲಿರುವಂತಹ ತೊಂಬತ್ತೊಂಬತ್ತು ಜನ ತೊಂಬತ್ತು ಜನರು, ಹೀಗೆ ನೂರು ಋಷಿಗಳನ್ನು ಬಿಟ್ಟು ಉಳಿದ ಶತೋನುಶತ ಕೋಟಿಗಳು ಮತ್ತು ಗೋಪಿಕಾ ಸ್ತ್ರೀಯರಿಗೆ ಸಮಾನರೆಂದು ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದ್ದಾರೆ. ಇದನ್ನೆಲ್ಲ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಆ ನಿರ್ಣಯವನ್ನು ತಿಳಿದುಕೊಂಡು ಆ ತಾರತಮ್ಯವನ್ನು ತಿಳಿದುಕೊಂಡು ಅವರನ್ನು ಉಪಾಸನೆ ಮಾಡಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೂನುಗಳು ಎನಿಸುವರು ದೇವ ಕೃಶಾನುವೆ ಕೃತ ಸಿಂಧು ಶುಚಿ ಪವಮಾನ ಕೌಶಿಕರೈದು ತುಂಬುರು ಊರ್ವಶೇಷತರೋ ಮೇನಕೇರು ಶಿರಾಯರುಗಳ ಜಾನು ಸುರರಿಗೆ ಸಮರೆನಿಪರು ಸುರಾಣಕರನಾಖ್ಯಾತ ದಿವಿಜರ ಜನಕರೆನಿಸುವರು. ದೇವಕೃಶಾನುವಿಗೆ ಅಗ್ನಿದೇವರಿಗೆ ಕ್ರಥು, ಸಿಂಧು, ಶುಚಿ, ಪವಮಾನ, ಕೌಶಿಕ ಅಂಥೇಳಿ ಕೌಶಿಕರೆಂದು ನಾಮವುಳ್ಳವರು. ಈ ಐದು ಜನ ಅಗ್ನಿಗಳಿಗೆ ಐದು ಜನರು ಈ ಐದು ಜನರು ಅಗ್ನಿಗೆ ಸೂನುಗಳೆನಿಸುವ ಮಕ್ಕಳೆಂದು ಕರೆಸಿಕೊಳ್ತಾ ಇದ್ದಾರೆ. ಈ ಐದು ಜನರು ಅಗ್ನಿಯ ಮಕ್ಕಳು. ತುಂಬುರಾದಿ ತುಂಬುರಾದಿ ನೂರು ಜನ ಗಂಧರ್ವರು. ಇವರಲ್ಲಿ ಎಂಟು ಜನ ಕರ್ಮಜರಲ್ಲಿ ಹೇಳಿದವರನ್ನು ಬಿಟ್ಟು ಉಳಿದ ಗಂಧರ್ವರು ಊರ್ವಶಿ, ಮೇನಕ, ಶತ ಅಪ್ ನೂರು ಜನ ಅಪ್ಸರಾ ಸ್ತ್ರೀಯರು ಕರ್ಮಜರಲ್ಲಿ ಹೇಳಿದವರನ್ನು ಬಿಟ್ಟು ನೂರು ಜನರಲ್ಲಿದ್ದ ಅಪ್ಸರೆಯರು ಮತ್ತು ಋಷಿಗಳು ಹಿಂದಿನ ನಾರದ, ಭೃಗು, ವಸಿಷ್ಠಾದಿ ಏಳು ಜನ, ವಿಶ್ವಾಮಿತ್ರಾದಿ ಹತ್ತು ಜನ, ಕರ್ಮಜ ದೇವತೆಗಳಿರುವ ಒಂಬತ್ತು ತೊಂಬತ್ತು ಜನ ಋಷಿಗಳು. ಹೀಗೆ ನೂರು ಜನ ಋಷಿಗಳನ್ನು ಬಿಟ್ಟು ಶತೋನುಶತಕೋಟಿ ಋಷಿಗಳು, ನೂರು ಜನ ಬಿಟ್ಟು ಉಳಿದ ಕೋಟಿ ಋಷಿಗಳು, ರಾಯರುಗಳು, ಪ್ರಹ್ಲಾದ, ಪೃಥು ಆದಿ ಶತರಾಜರು, ಕರ್ಮಜ ದೇವತೆಗಳಲ್ಲಿ ಕಕ್ಷೆಯಲ್ಲಿರುವಂತಹ ಬಿಟ್ಟು ಉಳಿದ ರಾಜರು ಆಜಾನಜ ಸೂರ್ಯರಿಗೆ ಸಮನೆನಿಸುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅನಾಖ್ಯಾತ ದಿವಿಜರಿಗೆ ಪ್ರಸಿದ್ಧಿ ಇಲ್ಲದೆ ಇರುವಂತಹ ಕೆಲವು ದೇವತೆಗಳಿದ್ದಾರೆ, ದೇವ ದೇವತೆಗಳಿದ್ದಾರೆ. ಅವರು ದೇವಕೃಷಾನುಗಳು ಜನಕರೆನಿಸುವರು, ದೇವತೆಗಳಿಗೆ ತಂದೆ ಎನಿಸುತ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಇಷ್ಟೆಲ್ಲ ತಾರತಮ್ಯ ಹೇಳ್ತಾ ಇದ್ದಾರೆ, ಅದು ಸರಿಯಾಗಿ ತಿಳಿದುಕೊಂಡು ಆಯಾ ದೇವತೆಗಳನ್ನು ಪೂಜೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಪಾವಕರಿಗಿಂದ ಧಮರೆನಿಸುವ ದೇವಕುಲಾಜಾನಾಖ್ಯ ಸುರಗಣ ಕೋವಿದರು ನಾನಾ ಸುವಿದ್ಯದಿ ಸೋತ್ತಮರ ನಿತ್ಯ ಸೇವಿಪರು ಸದ್ಭಕ್ತಿ ಪೂರ್ವಕ ಸ್ವಾವರಿಗೆ ಉಪದೇಶಿಸುವರು ನಿರಾವಲಂಬನ ವಿಮಲ ಗುಣ ಪ್ರತಿ ದಿವಸದಲ್ಲೇ. ದೇವಕುಲಾಜಾನಾಖ್ಯ, ದೇವಕುಲದಲ್ಲಿ ಹುಟ್ಟಿದಂತಹ ಅನಾಖ್ಯಾತ ದೇ ಅನಾಖ್ಯಾತ ದೇವತಾ ಸಮೂಹ ಇದೆ. ಪಾವಕರಿಂದ ಅಧಿಮರೆನಿಸನು, ಅಗ್ನಿಪುತ್ರರಾಗಿರುವಂತಹ ಪಾವಕಾದಿ ಕರ್ಮಜ ದೇವತೆಗಳ ಕಕ್ಷದಲ್ಲಿ ಹೇಳಿದಂತಹ ಪಾವಕಾದಿಗಳಿಗಿಂತ ಅಧಮನೆ ಕಡಿಮೆ ಎನಿಸುತ್ತಾರೆ. ಈ ಅನಾಖ್ಯಾತ ದೇವತೆಗಳ ಸಮೂಹ ನಾನಾ ಸುವಿದ್ಯದಿ ಕುವಿದರು, ಅನೇಕ ವಿಧವಾದ ವಿದ್ಯೆಯಲ್ಲಿ ನಿಪುಣರಾಗಿದ್ದಾರೆ. ಇವರು ಕೋವಿದರಾದರು ಸೋತ್ತಮರು, ಸೋತ್ತಮರ ತಮಗಿಂತಲೂ ಉತ್ತಮರಾದವರನ್ನು ಸದ್ಭಕ್ತಿಪೂರ್ವಕ ಸೇವಿಪರು. ಸರಿಯಾಗಿ ತಾರತಮ್ಯ ಭಾವದಿಂದ ಭಕ್ತಿಯಿಂದ ಸದ್ಭಕ್ತಿಯುತರಾಗಿ ಅವರ ಸೇವೆಯನ್ನು ಮಾಡ್ತಾರೆ. ಅಲ್ಲದೆ ಸ್ವಾವರಿಗೆ ಉಪದೇಶಿಸುವರು, ತಮಗಿಂತಲೂ ಕಡಿಮೆಯಾದಂತಹವರಿಗೆ ಉಪದೇಶವನ್ನು ಮಾಡ್ತಾರೆ. ಏನು ಉಪದೇಶ ಮಾಡ್ತಾನೆ ಅಂದರೆ ನಿರಾವಲಂಬನ, ಪರರ ಆಶ್ರಯದಲ್ಲಿ ಇಲ್ಲದಿರುವಂತಹ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸ್ವಾಶ್ರಯ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಹರಿಯ ವಿಮಲ ಗುಣಗಳ ನಿರ್ಮಲವಾದ, ನಿರ್ದುಷ್ಟವಾದ, ನಿರ್ದೋಷವಾದ ಜ್ಞಾನಾನಂದಾದಿ ಗುಣಗಳನ್ನು ಪ್ರತಿ ದಿವಸದಲ್ಲಿ ಪ್ರತಿನಿತ್ಯವೂ ಸ್ವಾವರರಿಗೆ ಉಪದೇಶಿಸುವರು, ತಮಗಿಂತ ಕಡಿಮೆಯವರಿಗೆ ಉಪದೇಶವನ್ನು ಮಾಡ್ತಾ ಇರ್ತಾರೆ. ಸುರರೊಳಗೆ ವರ್ಷ ವರ್ಣಾಶ್ರಮಗಳೆಂಬೆರಡು ಧರ್ಮಗಳೆಲ್ಲ ತಮ್ಮೊಳು ನಿರುಪಮರು ಎಂದೆನಿಸಿಕೊಂಬರು ತಾರತಮ್ಯದಲ್ಲಿ. ಗುರು ಶಿಷ್ಯ ಗುರು ಸುಶಿಷ್ಯತ್ವ ವೇ ಋಷಿಗಳೊಳಗಿರುತಿಹದು ಆ ಜಾನಜ ಸುರರಿಗೆ ಚಿರ ಪಿತೃಶದಾಥಮನೆನಿಸುವರು ಏಳು ಜನರುಳಿದು. ಸುರರೊಳಗೆ ದೇವತೆಗಳಲ್ಲಿ ವರ್ಣ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣಗಳ ಭೇದ ಇಲ್ಲ. ಮತ್ತು ಆಶ್ರಮ, ಬ್ರಹ್ಮಚರ್ಯ, ಗೃಹಸ್ಥ್ಯ, ಗೃಹಸ್ಥ, ಸನ್ಯಾಶ್ರಮ, ಸನ್ಯಾಸ, ವಾನಪ್ರಸ್ಥ ಎಂಬ ನಾಲ್ಕು ಆಶ್ರಮಗಳ ಧರ್ಮಗಳು ಇಲ್ಲ. ಅಂದರೆ ಈ ನಾಲ್ಕು ಆಶ್ರಮಕ್ಕೆ ಉಚಿತವಾಗಿರುವಂಥ ಧರ್ಮಗಳನ್ನು ಮಾಡಬೇಕು ಅಂತ ವಿಧಿಬದ್ಧ ನಿಯಮ ಇಲ್ಲ. ದೇವತೆಗಳಲ್ಲಿ ನಿರಂತರ ನಾಲ್ಕು ವರ್ಣಗಳು, ನಾಲ್ಕು ಆಶ್ರಮ, ದೇವತೆಗಳೆಲ್ಲರೂ ನಾಲ್ಕು ಆಶ್ರಮ ಉಳ್ಳವರು. ಈ ರೀತಿಯಾಗಿ ವಿಷ್ಣು ರಹಸ್ಯ ಇತ್ಯಾದಿಗಳಲ್ಲಿ ಹೇಳಿದೆ. ಅಂದರೆ ವರ್ಣಾಶ್ರಮ ಎಂಬುದು ಗ್ರಹ, ಯತಿ, ಗೃಹಸ್ಥ ಭೇದ ಸಹ ಎರಡೂ ವಿಧಿಬದ್ಧ ಇಲ್ಲ. ಎಲ್ಲ ಆಶ್ರಮ ಧರ್ಮಗಳು ಎಲ್ಲರಿಗೂ ಉಂಟು. ಸಕಲರಲ್ಲಿ ವರ್ಣ ಆಶ್ರಮ ನಾಲ್ಕು ಉಂಟು ಅಂಥೇಳಿ ಹೇಳ್ತಾ ಇದ್ದಾರೆ. ಎಲ್ಲರೂ ನಿರುಪಮರು. ಈ ರೀತಿಯಾಗಿರುವುದರಿಂದ ಎಲ್ಲ ಧರ್ಮಗಳು ಅವರಲ್ಲಿರುವುದರಿಂದ ಉಪಮಾರಹಿತರಾಗಿದ್ದಾರೆ. ತಾರತಮ್ಯದಲ್ಲಿ ಜ್ಞಾನ, ಆನಂದ, ಭಕ್ತಿ, ವಿರಕ್ತಾದಿ ಗುಣದಲ್ಲಿ ಮಾತ್ರ ಹೆಚ್ಚು ಕಡಿಮೆ ಇದೆ.
ಸೋತ್ತಮರು ಕಡಿಮೆ, ಸೋತ್ತಮರ ಅಧೀನರಾಗಿದ್ದಾರೆ ಸ್ವಾವರರು. ಇದೇ ದೇವತೆಗಳಲ್ಲಿ ಗುರು ಶಿಷ್ಯ ತಾರತಮ್ಯ ಇದೆ. ಈ ಋಷಿಗಳಲ್ಲಿ ಮಾತ್ರ ವರ್ಣಾಶ್ರಮ ಆಚಾರ ಭೇದ ಇದೆ. ಸನಕಾದಿ ಹತ್ತು ಜನ ಋಷಿಗಳು, ಎತ್ತಾಶ್ರಮಿಗಳು, ಇತರ ಎಂಬತ್ತು ಜನ ಋಷಿಗಳು ಮತ್ತು ಗೃಹಸ್ಥಾಶ್ರಮಿಗಳು, ಶತೋನುಕೋಟಿ ಶತ ಋಷಿಗಳು. ಗೃಹಸ್ಥಾದಿ ಆಶ್ರಮ ಭೇದವೂ ಇದೆ, ಗುರು ಶಿಷ್ಯತ್ವ ಇದೆ, ಜ್ಞಾನದಲ್ಲಿ ತಾರತಮ್ಯ ಇದೆ ಅಂತ ಹೇಳಿ ತಿಳ್ಕೊಳ್ಬೇಕು. ಈ ರೀತಿಯಾಗಿ ದೇವತೆಗಳು ಋಷಿಗಳಲ್ಲಿರುವ ಪ್ರಭೇದವನ್ನು ತೋರಿಸಿ ಆಜಾನಜ ಸುರರಿಗೆ, ಆಜಾನಜ ದೇವತೆಗಳಿಗೆ ಮುಂದೆ ಇಪ್ಪತ್ತೆಂಟನೇ ಕಕ್ಷೆಯಲ್ಲಿ ಬರುವಂತಹ ಸಕಲ ಚಿರಪಿತೃಗಳು ಸಮಾನರು. ಆದರೆ ಏಳು ಜನರುಳಿದು, ಅಂದರೆ ಕರ್ಮದ ಕರ್ಮಜರ ಕಕ್ಷೆಯಲ್ಲಿರುವಂತಹ ಏಳು ಜನರ ಪಿತೃಗಳು ಉತ್ತಮ ಪಿತೃ ಉತ್ತಮರಾಗಿದ್ದಾರೆ, ಉಳಿದವರು ಚಿರಪಿತೃಗಳು ಆಜಾನಜರಿಗೆ ಸಮರಾಗಿದ್ದಾರೆ ಅಂತ ಹೇಳಿ ಇದು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಚಿರಪಿತೃಗಳಿಗಿಂದ ಧಮ ಗಂಧರ್ವರುಗಳೆನಿಪರು ದೇವನಾಮಕ ಕೊರತೆ ಎನಿಸುವ ಚಕ್ರವರ್ತಿಗಳಿಂದ ಗಂಧರ್ವ ನರರುಳುತ್ತಮರೆನಿಸುವರು ಹನ್ನೆರಡು ಎಂಬತ್ತೆಂಟು ಗುಣದಲ್ಲಿ ಹಿರಿಯನೆನಿಪರು ಕ್ರಮದಿ ದೇವಾವೇಶ ಬಲದಿಂದ. ಚಿರಪಿತೃಗಳಿಂದ ಹಿಂದೆ ಹೇಳಿದಂತಹ ಚಿರಪಿತೃಗಳಿಗಿಂತಲೂ ದೇವನಾಮಕ ಗಂಧರ್ವರು ಅಧಮನೆ ದೇವಗಂಧರ್ವರು ಹತ್ತೊಂಬತ್ತನೇ ಕಕ್ಷೆಯಲ್ಲಿರುವ ಬಿಟ್ಟು ಉಳಿದವರು ದೇವಗಂಧರ್ವರು ನೂರು ಗುಣದಿಂದ ಚಿರುಪಿತೃಗಳಿಗೆ ಕಡಿಮೆಯಾಗಿದ್ದಾರೆ. ಮತ್ತು ಈ ದೇವಗಂಧರ್ವರಿಗಿಂತಲೂ ನರರೊಳುತ್ತಮ ಗಂಧರ್ವ ನರಗಂಧರ್ವರು ನೂರು ಗುಣದಿಂದ ಕಡಿಮೆಯಾಗಿದ್ದಾರೆ ಮತ್ತು ಚರಚಕ್ರವರ್ತಿಗಳಿಗಿಂತ ನರಗಂಧರ್ವರು ಉತ್ತಮರಾಗಿದ್ದಾರೆ. ನರಗಂಧರ್ವರು ಚಕ್ರವರ್ತಿಗಳಿಗೆ ಹನ್ನೆರಡು ಎಂಬತ್ತು ಗುಣದಲ್ಲಿ ಅಂದರೆ ನೂರು ಗುಣದಿಂದ ನರಗಂಧರ್ವರು ಉತ್ತಮರಾಗಿದ್ದಾರೆ. ಕಾರಣ ಅಂತ ಹೇಳಿದರೆ ಎಲ್ಲ ದೇವತೆಗಳಲ್ಲಿ ಕಾರಣವೆಂದರೆ ಎಲ್ಲರಲ್ಲಿ ಈ ಗಂಧರ್ವರಲ್ಲಿ ದೇವತೆಗಳ ಆವೇಶ ಬಲ ಇದ್ದ ಕಾರಣ. ಕ್ರಮದಿಂದ ಅಂದರೆ ನರಚಕ್ರವರ್ತಿಗಳಿಂದ ನೂರು ಗುಣ ಅಧಿಕರು, ನರಗಂಧರ್ವರು ಹಿರಿಯರು, ನರಗರ್ವ ಗಂಧರ್ವರಿಗಿಂತ ನೂರು ಗುಣ ದೇವಗಂಧರ್ವರು ಹಿರಿಯರು. ಈ ಮೂರು ಗುಣದಿಂದ ಚಿರಪಿತೃಗಳು ಹಿರಿಯರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಆ ಸರಿಯಾಗಿ ತಾ ಬೃಹತ್ ತಾರತಮ್ಯ ಅಂತೆ ಸಂಧಿ ಹೆಸರು, ಎಲ್ಲ ತಾರತಮ್ಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡಿ ಅವರಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಉಪಾಸನೆ ಮಾಡಿದಾಗ ಆ ದೇವತೆಗಳು ಸಂತೋಷಪಡ್ತಾರೆ, ಅವರಲ್ಲಿರುವಂತಹ ಪರಮಾತ್ಮ ಸಂತೋಷಪಟ್ಟು ಅನುಗ್ರಹ ಮಾಡ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.